ಸೊ ಇವಾಗ ಏನು ಮಾಡಬೇಕು ಅಂದರೆ ನೋಡಿ, ಇಲ್ಲಿ ಕೆಳಗಡೆ ಇದೇನು ಸೆಂಟರ್ ಪಾಯಿಂಟ್ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿಂದ ಇದೇನು ಸೆಂಟರ್ ಪಾಯಿಂಟ್ ಇದೆ ಅಲ್ವಾ, ಇಲ್ಲಿಂದ ಈ ಸೈಡ್ ಎರಡು ಇಂಚ್ಗೆ ಒಂದೊಂದು ಇಂಚ್ ಮೇಲೆ ಮಾರ್ಕ್ ಮಾಡಬೇಕು. ನೋಡಿ, ಒಂದೊಂದು ಇಂಚ್ ಮೇಲೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಇದನ್ನು ಕೆಳಗಡೆ ತನಕ ಈ ರೀತಿ ಮೂಡಿಸ್ಕೊಳ್ಳಿ. ಓಕೆನಾ? ಇದೇ ರೀತಿ ಈ ಸೈಡ್ ಕೂಡ ಮಾರ್ಕ್ ಮಾಡ್ಕೋಬೇಕು. ಸೊ ನೋಡಿ, ಇಲ್ಲಿಂದ ಇಲ್ಲಿಂದ ಈ ರೀತಿ. ಓಕೆನಾ? ಸೊ ನೋಡಿ, ಒಂದೊಂದು ಸೈಡ್ಗೆ ಈ ರೀತಿ ಮಾರ್ಕಿಂಗ್ ಆಗಿದೆ. ಇವಾಗ ನಾವು ಪ್ಲೀಟನ್ನು ಹಾಕಬೇಕು. ಸೊ ಯಾವ ರೀತಿ ಪ್ಲೀಟ್ ಹಾಕಬೇಕು ಅಂದರೆ, ಈ ಬಟ್ಟೆಯನ್ನು ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡ ನಂತರ ಇದನ್ನು ಈ ಬಟ್ಟೆಯನ್ನು ಈ ರೀತಿ ಒಳಗಡೆ ಹಾಕಿ, ಮತ್ತು ಈ ಬಟ್ಟೆಯನ್ನು ಈ ಪಾಯಿಂಟ್ ಮೇಲೆ ತಂದು ಈ ರೀತಿ ಇಡಬೇಕು. ಜಸ್ಟ್ ಈ ರೀತಿ ನೋಡಿ, ಇಷ್ಟೇ. ಓಕೆನಾ? ನೆಕ್ಸ್ಟ್ ಏನು ಮಾಡಿ ಅಂದರೆ ಇಲ್ಲಿ ಒಂದು ಪಿನ್ ಹಚ್ಕೊಳ್ಳಿ. ಅಂದರೆ ಅದು ಪ್ಲೀಟ್ ಅಳಗಾಡೋದಿಲ್ಲ ಸ್ಟಿಚ್ ಮಾಡುವಾಗ. ಇವಾಗ ನಮಗೆ ಅದು ಅಲ್ಲಿ ಸ್ಟಿಚ್ ಹಾಕಬೇಕು. ಸೊ ಈ ರೀತಿ ಪಿನ್ ಹಚ್ಕೊಳ್ಳಿ. ಸೊ ಸೇಮ್ ಅದೇ ರೀತಿ ಏನು ಮಾಡಿ ಅಂದರೆ ಇಲ್ಲಿಂದ ಈ ಬಟ್ಟೆನ ಈ ರೀತಿ ಮಡ್ಚ್ಕೊಳ್ಳಿ, ಇದನ್ನು ಒಳಗಡೆ ಹಾಕಿ, ಮತ್ತು ಆ ಬಟ್ಟೆ ಕೂಡ ತಂದು ಇಲ್ಲಿಗೇನೆ ಇಡಿ. ಓಕೆನಾ? ಸೊ ಈ ರೀತಿ. ಸೊ ಇಲ್ಲಿ ಕೂಡ ಒಂದು ಪಿನ್ನನ್ನು ಹಚ್ಕೊಳ್ಳಿ. ನೋಡಿ, ಈ ರೀತಿ ಇಲ್ಲಿ ಕೂಡ ಒಂದು ಪಿನ್ನನ್ನು ಹಚ್ಕೊಳ್ಳಿ. ಸೊ ಇದು ಇಷ್ಟು ಆಯಿತು. ಸೊ ನೋಡಿ, ಇದಕ್ಕೆ ಬಾಕ್ಸ್ ಪ್ಲೀಟ್ ಅಂತಾರೆ. ಬಾಕ್ಸ್ ಪ್ಲೀಟ್ ಇಲ್ಲಿ ನೋಡಿ, ಈ ರೀತಿ ಬಾಕ್ಸ್ ಟೈಪ್ ಕಾಣಿಸುತ್ತೆ. ಸೊ ಅದಕ್ಕೆ ಇದಕ್ಕೆ ಬಾಕ್ಸ್ ಪ್ಲೀಟ್ ಅಂತಾರೆ. ಸೊ ಇವಾಗ ಏನು ಮಾಡೋಣ ಅಂದರೆ ಇದ್ರ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕೊಳ್ಳೋಣ. ಇವಾಗ ಇಲ್ಲಿಂದ ನೋಡಿ ಸ್ಟಿಚ್ ಹಾಕೊಳ್ಳಿ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿ. ಇವಾಗ ನೀವು ನೋಡ್ಬೋದು, ನಾನು ಕೂಡ ಪ್ಲೀಟ್ಸ್ಗೆ ಈ ರೀತಿ ಸ್ಟಿಚ್ಚನ್ನು ಹಾಕೊಂಡಿದ್ದೀನಿ. ಸೊ ಒಳಗಡೆಯಿಂದ ಈ ರೀತಿ ಕಾಣಿಸುತ್ತೆ, ಮತ್ತು ಹೊರಗಡೆಯಿಂದ ನೋಡಿ ಈ ರೀತಿ ಬಾಕ್ಸ್ ಟೈಪ್ ಪ್ಲೀಟ್ ಕಾಣಿಸುತ್ತೆ. ಸೊ ಅದಕ್ಕಾಗಿ ಇದಕ್ಕೆ ಬಾಕ್ಸ್ ಪ್ಲೀಟ್ ಅಂತ ಕರೀತಾರೆ. ಇವಾಗ ಏನು ಮಾಡಬೇಕು ಅಂದರೆ, ಇದು ಕೆಳಗಡೆದು ಏನು ಬಟ್ಟೆ ಇದೆಯಲ್ಲ ಕೆಳಗಡೆದು, ಅದನ್ನು ಒಮ್ಮೆ ಒಮ್ಮೆ ಹಾಫ್ ಇಂಚ್ ಒಮ್ಮೆ ಏನು ಮಾಡಿ ಅಂದರೆ ಹಾಫ್ ಇಂಚ್ ಈ ರೀತಿ ಮಡಚಿ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಹಾಫ್ ಇಂಚ್ ಮಡಚಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ನಲ್ಲಿ ಲಾಕ್ ಸ್ಟಿಚ್ ಹಾಕಿ, ಅದ್ರ ನಂತರ ಹಾಫ್ ಇಂಚ್ ಹಿಡಿದು ಈ ರೀತಿ ಹಾಫ್ ಇಂಚ್ ಮಡಚಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿ, ಇದು ಎರಡು ಬಟ್ಟೆ ಕರೆಕ್ಟಾಗಿರಬೇಕು, ಆ ರೀತಿ ಹಿಡಿದು ಮಡಚ್ಕೊಳ್ಳಿ. ಓಕೆನಾ? ಸೊ ಇವಾಗ ಸ್ಟಿಚ್ ಹಾಕೊಳ್ಳೋಣ ಬನ್ನಿ. ಒಳಗಡೆ ಸೈಡ್ ಪ್ಲೀಟ್ಸ್ ಈ ರೀತಿ ಯಾವ ಶೇಪ್ ಇದೆ ಅಲ್ವಾ, ಆ ಸೈಡ್ ಹಿಡಿದು ಮಡಚಿ ಸ್ಟಿಚ್ ಮಾಡಿ, ಹೊರಗಡೆ ಸೈಡ್ ಅಲ್ಲ.
ಇವಾಗ ನೀವು ನೋಡ್ಬೋದು ಈ ರೀತಿ ನಂದು ಸ್ಟಿಚ್ ಮಾಡಿ ಕಂಪ್ಲೀಟ್ ಆಗಿದೆ. ಇವಾಗ ಏನು ಮಾಡಬೇಕು ಅಂದರೆ ಮತ್ತೆ ಇನ್ನೊಂದು ಸಾರಿ ಈ ರೀತಿ ಮಡಚಿ ಸ್ಟಿಚ್ ಹಾಕಿ. ಈ ರೀತಿ ನೋಡಿ, ಯಾವ ಸೈಡ್ದಿಂದ ಮಡಿಸ್ತಿದ್ದೀನಿ ಅಂದರೆ ಇದು box type box side pleat ಏನು ಕಾಣಿಸ್ತಿದೆ ಅಲ್ವಾ, ಅದು ಈ ರೀತಿ ಒಳಗಡೆ ಅದ್ರ ಒಳಗಡೆ ಈ ಸೈಡ್ ಮಡಚಿ ಸ್ಟಿಚ್ ಹಾಕಬೇಕು. ಸೊ ನೋಡಿ, ಇವಾಗ ಇಲ್ಲಿಂದ ಮತ್ತೆ ಈ ರೀತಿ ಹಾಫ್ ಇಂಚ್ ಹಿಡಿದು ಸ್ಟಿಚ್ ಹಾಕಿ. ಸ್ಟಾರ್ಟಿಂಗ್ನಲ್ಲಿ ಯಾವಾಗಲೂ ಮತ್ತು ಎಂಡ್ನಲ್ಲಿ ಯಾವಾಗಲೂ ಲಾಕ್ ಸ್ಟಿಚನ್ನು ಹಾಕಲೇಬೇಕು. ಎಂಡ್ನಲ್ಲಿ ಕೂಡ ಲಾಕ್ ಸ್ಟಿಚನ್ನು ಹಾಕಿ. ನೋಡಿ, ಇವಾಗ ನಂದು ಸ್ಟಿಚ್ ಮಾಡಿ ಕಂಪ್ಲೀಟ್ ಆಗಿದೆ. ಸೊ ಯಾವ ರೀತಿ ಕಾಣಿಸ್ತಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಕಾಣಿಸುತ್ತೆ ಟೊಪ್ಪಿಗೆ. ಸೊ ಈ ರೀತಿ ಮುಂದ್ಗಡೆಯಿಂದ ಕಾಣಿಸುತ್ತೆ ಮತ್ತು ಹಿಂದ್ಗಡೆಯಿಂದ ನೋಡಿ ಈ ರೀತಿ ಕಾಣಿಸುತ್ತೆ. ಇವಾಗ ಏನು ಮಾಡಬೇಕು ಅಂದರೆ ಇಲ್ಲಿ ಇಲ್ಲಿ ಅದು ಮೂರು ಇಂಚದು ನಾವು ಏನು ಕಟ್ ಮಾಡ್ಕೊಂಡಿದ್ವಿ ಅಲ್ವಾ ಬಟ್ಟೆ, ಮೂರು ಇಂಚ್ ಬೈ ಮೂರು ಇಂಚ್ ಈ ರೀತಿ ಒಂದು ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ವಿ. ಸೊ ಅದನ್ನು ಏನು ಮಾಡಿ ಅಂದರೆ ಈ ರೀತಿ ಮಡ್ಸ್ಕೊಳ್ಳಿ. ಈ ರೀತಿ ಮಡ್ಸ್ಕೊಂಡು ಏನು ಮಾಡಿ ಅಂದರೆ ಇಲ್ಲಿಂದ ಮೊದಲು ಸ್ಟಿಚ್ ಹಾಕೊಳ್ಳಿ. ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಸ್ಟಿಚ್ ಹಾಕೊಳ್ಳಿ. ರಾಂಗ್ ಸೈಡ್ ಒಳಗಡೆ ಹೋಗ್ಬೇಕು ನೋಡಿ. ರಾಂಗ್ ಸೈಡ್ ಅಂದರೆ ನೀವು ಏನು ಮಾರ್ಕ್ ಮಾಡಿರ್ತೀರಲ್ವ ಅದು ಒಳಗಡೆ ಹೋಗಬೇಕು, ಆ ರೀತಿ ಸ್ಟಿಚ್ ಹಾಕೊಳ್ಳಿ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿ ಹಾಕೊಳ್ಳಿಕ್ಕೆ ಸ್ಟಿಚ್ಚು ಕರೆಕ್ಟ್ ಅದನ್ನು ಮಡ್ಚ್ಕೊಂಡು ಸ್ಟಿಚ್ ಹಾಕೊಳ್ಳಿ. ಒಂದು ಕಾಲು ಇಂಚ್ ಮೇಲೆ ಸ್ಟಿಚ್ ಹಾಕಿ ನಡೆಯುತ್ತೆ. ನೋಡಿ, ಸ್ಟಿಚ್ ಮಾಡಿದ ನಂತರ ಈ ರೀತಿ ಪ್ಯಾಚ್ ರೆಡಿ ಆಗುತ್ತೆ. ಸೊ ಇವಾಗ ಈ ಪ್ಯಾಚನ್ನು ಎಲ್ಲಿಗೆ ಹಚ್ಚಬೇಕು ಅಂದರೆ ನೋಡಿ ಇಲ್ಲಿಗೆ ಹಚ್ಚಬೇಕು. ಯಾವ ರೀತಿ ಹಚ್ಚಬೇಕು ಅಂದರೆ ನೋಡಿ ಈ ರೀತಿ ಇದು. ಸೊ ನಿಮಗೆ ಬೇಕಾದರೆ ಏನು ಮಾಡಿ ಅಂದರೆ ಕರೆಕ್ಟಾಗಿ ಇಲ್ಲಿಂದಾನೇ ನಿಮಗೆ ಪ್ಯಾಚ್ ಅಟ್ಯಾಚ್ ಮಾಡ್ಲಿಕ್ಕೆ ಬರಲಿಲ್ಲ ಅಂದರೆ ಇದನ್ನು ಮೊದಲು ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ನೋಡಿ ಈ ರೀತಿ, ಓಕೆನಾ? ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಆ ನಂತರ ಇಲ್ಲಿಗೆ ಇಲ್ಲಿಗೆ ಕರೆಕ್ಟ್ ಪ್ಯಾಚ್ ಹಚ್ಚಬೇಕು. ಸೊ ಏನು ಮಾಡಿ ಅಂದರೆ ಇದನ್ನು ಜಸ್ಟ್ ಈ ರೀತಿ ಇದನ್ನು ಒಂಚೂರು ಈ ರೀತಿ ಕ್ರಾಸ್ನಲ್ಲಿ ಮಾಡಿ ಮತ್ತು ಇಲ್ಲಿಗೆ ಈ ಪ್ಯಾಚನ್ನು ಇಡಬೇಕು ಈ ರೀತಿ, ಸಾರಿ ಈ ರೀತಿ ಸಾರಿ ಈ ರೀತಿ ನೋಡಿ ಪ್ಯಾಚನ್ನು ಇಡಬೇಕು. ಮತ್ತು ಏನು ಮಾಡಬೇಕು ಅಂದರೆ ಇಲ್ಲಿಂದ ಸ್ಟಿಚ್ ಹೊಡಿಬೇಕು. ಇಲ್ಲಿಂದ ಈ ರೀತಿ ಟ್ರಯಾಂಗಲ್ನಲ್ಲಿ ಸ್ಟಿಚ್ ಹಾಕಬೇಕು. ಸೊ ಯಾವ ರೀತಿ ಅಂತ ನಾನು ತೋರಿಸ್ತೀನಿ ಬನ್ನಿ, ನಿಮಗೆ ಮಾರ್ಕ್ ಕೂಡ ಮಾಡ್ತೀನಿ. ಮೊದಲೇನು ಮಾಡೋಣ ಅಂದರೆ ಈ ಪ್ಯಾಚ್ಗೆ ಪಿನ್ಸ್ದಿಂದ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ನೋಡಿ ಈ ರೀತಿ ಪಿನ್ ಹಚ್ಕೊಳ್ಳಿ. ಇಲ್ಲಿ ಇಲ್ಲಿ ಒಂದು ಪಿನ್ ಹಚ್ಚಿ ನೋಡಿ ಈ ರೀತಿ ಒಂಚೂರಲ್ಲಿ ಸ್ಟಿಚ್ ಮಾಡ್ಲಿಕ್ಕೆ ಜಾಗ ಬೇಕು. ಸೊ ಏನು ಮಾಡಿ ಅಂದರೆ ಮೊದಲು ಈ ರೀತಿ ಇಟ್ಟು ಇಲ್ಲಿ ನಡುವೆ ಪಿನ್ ಹಚ್ಕೊಳ್ಳಿ, ಓಕೆನಾ? ಈ ರೀತಿ. ಸೊ ನೋಡಿ, ಈ ರೀತಿ ಪಿನ್ ಹಚ್ಕೊಳ್ಳಿ. ಅದರ ನಂತರ ಇಲ್ಲಿ ಕಾರ್ನರ್ಗೆ ಒಂದು ಪಿನ್ ಹಚ್ಕೊಳ್ಳಿ, ಇಲ್ಲಿ ಕಾರ್ನರ್ಗೆ ಒಂದು ಪಿನ್ ಹಚ್ಕೊಳ್ಳಿ. ಸೊ ಇವಾಗ ನೋಡಿ, ಈ ರೀತಿ ಪಿನ್ಸನ್ನು ಹಚ್ಕೊಳ್ಳಿ ಈ ಪ್ಯಾಚ್ಗೆ. ಇಲ್ಲಿ ಒಂದು ಪಿನ್ ಹಚ್ಕೊಳ್ಳಿ, ಇಲ್ಲಿ ಒಂದು ಪಿನ್ ಹಚ್ಕೊಳ್ಳಿ. ಪಿನ್ ಹಚ್ಚಿದ ನಂತರ ನೋಡಿ, ಇದೇನು ನಡುವಿನ ಪ್ಯಾಚ್ ಇದೆ ಅಲ್ವಾ, ಈ ರೀತಿ ಎದ್ದು ನಿಲ್ಲಬೇಕು. ಅಂದರೆ ಅಷ್ಟು ನಡುವೆ ಎಕ್ಸ್ಟ್ರಾ ಬಟ್ಟೆ ಇರಬೇಕು ಇದ್ರದ್ದು, ಓಕೆನಾ? ಸೊ ಇವಾಗ ಏನು ಮಾಡಿ ಅಂದರೆ ಇದನ್ನು ಮತ್ತೆ ಸರಿ ಮಾಡ್ಕೊಳ್ಳಿ. ಸೊ ಇವಾಗ ಇದನ್ನು ಮತ್ತೆ ಸರಿ ಮಾಡ್ಕೊಳ್ಳಿ. ಸರಿ ಮಾಡ್ಕೊಂಡ ನಂತರ ನೋಡಿ, ಇಲ್ಲಿ ಮೇಲ್ಗಡೆ ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಈ ರೀತಿ ಪ್ಯಾಚ್ ಕಾಣಿಸುತ್ತೆ, ಅದು ಈ ರೀತಿ ಪ್ಯಾಚ್ ಕಾಣಿಸುತ್ತೆ, ಓಕೆನಾ? ಸೊ ಇವಾಗ ಏನು ಮಾಡಬೇಕು ಅಂದರೆ ಇಲ್ಲಿಂದ ಸ್ಟಿಚ್ ಹಾಕಬೇಕು, ಇಲ್ಲಿಂದ ಇಲ್ಲಿಂದ ಈ ಒಂದೇ ಸೈಡ್ ಹಿಡಿದು ಸ್ಟಿಚ್ ಹಾಕಬೇಕು. ಈ ಕೆಳಗಡೆ ಸೈಡನ್ನು, ಕೆಳಗಡೆ ಬಟ್ಟೆಯನ್ನು ಹಿಡಿಬಾರ್ದು. ಸೊ ಮೇಲ್ಗಡೆ ಬಟ್ಟೆ ಅಷ್ಟೇ ಹಿಡಿದು ಇಲ್ಲಿಗೆ ಮತ್ತು ಇಲ್ಲಿಗೆ ಈ ರೀತಿ ಸ್ಟಿಚ್ ಹಾಕಬೇಕು. ಸೊ ಇವಾಗ ಸ್ಟಿಚ್ ಹಾಕೊಳ್ಳೋಣ ಬನ್ನಿ. ಸೊ ನೋಡಿ, ಏನು ಮಾಡ್ತಾ ಇದ್ದೀನಿ ನಾನು ಅಂದರೆ ಈ ರೀತಿ ಇಡ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಟು ಇಲ್ಲಿಂದ ಸ್ಟ್ರೇಟಾಗಿ ಸ್ಟಿಚ್ ಹೊಡ್ಕೊಳ್ಳಿ, ಮತ್ತು ಇಲ್ಲಿಗೆ ಬಂದು ಇಲ್ಲಿಂದ ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ನಿಮ್ಗೇನಾದರೂ ಸ್ಟಿಚ್ ಹಾಕುವಾಗ ಈ ಪಿನ್ಸ್ ನಡುವೆ ಬಂದರೆ ತಕ್ಕೊಂಡು ಹಾಕಿ ನಡೆಯುತ್ತೆ. ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಯಾವತ್ತೂ ಲಾಕ್ ಸ್ಟಿಚ್ ಹಾಕಬೇಕು. ನೋಡಿ, ಸೊ ನೋಡಿ ಈ ರೀತಿ ಪ್ಯಾಚ್ ಅಟ್ಯಾಚ್ ಆಗುತ್ತೆ. ಸ್ಟಿಚ್ ಹಾಕುವಾಗ ಏನು ಮಾಡಿ ಅಂದರೆ ಎಜ್ಜದಿಂದ ಹಾಕಿ. ನಂದು ಸ್ವಲ್ಪ ಸೈಡ್ ಹೋಗಿದೆ, ನೀವು ಎಜ್ಜದಿಂದ ಹಾಕಿ. ಅಂದರೆ ಏನಾಗುತ್ತೆ ಅಂದರೆ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ನೋಡಿ, ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಾಣಿಸ್ತಿದೆ ಅಂತ. ನೋಡಿ, ಈ ರೀತಿ ಟೋಪಿಗೆ ಕಾಣಿಸುತ್ತೆ, ಓಕೆನಾ? ಸೊ ಇವಾಗ ನಾವೇನು ಆಗಲೇ ಕಶಿ ರೆಡಿ ಮಾಡಿದ್ವಲ್ವ, ಅದನ್ನು ಇಲ್ಲಿ ಒಳಗಡೆ ಹಾಕಬೇಕು. ಸೊ ಇವಾಗ ನೋಡಿ, ಈ ರೀತಿ ಕಶಿ ಇರುತ್ತೆ. ಕಶಿಗೆ ಏನು ಮಾಡಿ ಅಂದರೆ ಮುಂದ್ಗಡೆ ಈ ರೀತಿ ಪಿನ್ನನ್ನು ಹಚ್ಕೊಳ್ಳಿ. ಮತ್ತು ನಾವು ಕೆಳಗಡೆಯಿಂದ ಏನು ಮಡಿಚಿ ಹೊಲ್ದಿದ್ವಲ್ವ, ಅಲ್ಲಿ ಈ ರೀತಿ ಒಳಗಡೆ ಹಾಕಿ ಪಿನ್ನನ್ನು. ಸೊ ಅದ್ರ ಜೊತೆಗೆ ಇದು ಕಶಿ ಕೂಡ ಒಳಗಡೆ ಹೋಗುತ್ತೆ, ಓಕೆನಾ? ಸೊ ಈ ರೀತಿ ಹಾಕ್ತಾ ಹೋಗಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಯಾವ ರೀತಿ ಕಶಿ ಹಾಕಬೇಕು ಅಂತ. ಎಲ್ಲರೂ ತಮ್ಮ ಲೆಹೆಂಗಾದಲ್ಲಿ ಕಶಿಯನ್ನು ಹಾಕ್ತಾರೆ. ಸೊ ಕಶಿ ಯಾವ ರೀತಿ ಹಾಕಬೇಕು ಅಂತ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಆದ್ರೂ ನಾನು ತೋರಿಸ್ತಾ ಇದ್ದೀನಿ ನಿಮಗೆ.
ಸೊ ನೀವು ನೋಡ್ಬೋದು, ನಮ್ಮದು ಕೊಂಚಿಗೆ ಹೊಲಿದು ರೆಡಿ ಆಗಿದೆ ಇವಾಗ. ಸೊ ಈ ರೀತಿ ನೋಡಿ, ಬೇಬಿಗೆ ಕೊಂಚಿಗೆಯನ್ನು ನೀವು ಹಾಕ್ಬೋದು.
ಸೊ ಇವತ್ತಿನ ಈ ಕ್ಲಾಸ್ ನಿಮಗೆ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟವಾಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.